ನಮಸ್ಕಾರ, ನಾನು ಹನ್ಮೇಶ್ ಕೆ ಯಾವಗಲ್. ನಿಮಗೆಲ್ಲ ಗೊತ್ತಿದೆ, ನಾನು ಮಾಧ್ಯಮ ಕ್ಷೇತ್ರದಲ್ಲಿ ಕಳೆದ 3 ದಶಕಗಳಿಂದ ಸೇವೆ ಸಲ್ಲಿಸ್ತಾ ಇದ್ದೀನಿ. ಉದಯ TV ಸೇರಿದಂಗೆ ಬೇರೆ ಬೇರೆ ಮಾಧ್ಯಮಗಳಲ್ಲಿ ಕೆಲಸ ಮಾಡಿದ್ದೀನಿ. ಅದರ ಜೊತೆಗೆ ಈಗ ರಾಜಕೀಯ ವಿಶ್ಲೇಷಕನಾಗಿ ಕೂಡ ಬೇರೆ ಬೇರೆ ಮಾಧ್ಯಮಗಳಲ್ಲಿ ಭಾಗವಹಿಸ್ತಾ ಇದ್ದೀನಿ. ಇವತ್ತು ನಮ್ಮ ವಿಪ್ರ ಬಿಸ್ನೆಸ್ ಫೋರಮ್ನ ಸದಸ್ಯರಾಗಿರುವಂಥ KN Karthik ಅವರು ನಮ್ಮ ಜೊತೆಗಿದ್ದಾರೆ. ಇವರು ಬಿಸ್ನೆಸ್ ಕನ್ಸಲ್ಟೆಂಟ್ ಆಗಿದ್ದಾರೆ. ಇವರದೇ ಆದಂಥ ಭಾರದ್ವಾಜಾಜ್ ಅನ್ನುವಂಥ ಒಂದು ಸಂಸ್ಥೆ ನಡೆಸ್ತಾ ಇದ್ದಾರೆ. GST filing ಇರ್ಬೋದು, ಇನ್ಕಮ್ ಟ್ಯಾಕ್ಸ್ ಫೈಲಿಂಗ್ ಇರ್ಬೋದು, ಬೇರೆ ಬೇರೆ ಲೈಸೆನ್ಸ್ ಕೊಡಿಸುವಂಥದ್ದು, ಅದರ ಬಗ್ಗೆ ಮಾಹಿತಿ ನೀಡುವಂಥದ್ದು, ಟ್ರೈನಿಂಗ್ ಕೊಡುವಂಥ ಕೆಲಸವನ್ನು ಕೂಡ ಮಾಡ್ತಾ ಇದ್ದಾರೆ. ಅವರು ನಮ್ಮ ಜೊತೆಗಿದ್ದಾರೆ. ಈ ಒಂದು ಸೇವೆ ಹೇಗಿರುತ್ತೆ, ತಾವು ಏನೆಲ್ಲ ಸೇವೆಗಳನ್ನು ಕೊಡ್ತೀವಿ ಅನ್ನುವಂಥ ವಿಷಯವನ್ನು ನಮ್ಮ ಜೊತೆಗೆ ಹಂಚ್ಕೊಳ್ತಾರೆ. ಸರ್ ನಮಸ್ಕಾರ.
ನಮಸ್ಕಾರ.
ಸರ್, ಈಗ ತಾವು GST filing ಇರ್ಬೋದು, ಬೇರೆ ಬೇರೆ ಈ ಫೈನಾನ್ಷಿಯಲ್ ಸರ್ವಿಸನ್ನು ಕೊಡ್ತಾ ಇದ್ದೀರಾ. ಅದರಲ್ಲಿ ಯಾವುದು ಪ್ರಮುಖವಾದಂಥ ಆಯಾ ಒಂದು ಡೊಮೈನ್ ನಿಮ್ಮದು?
ಸರ್, ನಾವು GST registrations ಈ ಪ್ರತಿಯೊಂದು ಅಂಗಡಿಗಳಿಗೆ ಮತ್ತು ಬೇರೆ ಬೇರೆ ಸಾಮಾನ್ಯ ಜನರು ಏನೇನು ಕೇಳ್ತಾರೆ, ಉದ್ಯಮ ಆಧಾರ್ ಇರ್ಬೋದು, GST registration ಇರ್ಬೋದು, ಅಥವಾ ESI, PF ಅಥವಾ ಲೋಗೋ ಟ್ರೇಡ್ ಮಾರ್ಕ್ಸ್ ರಿಜಿಸ್ಟ್ರೇಷನ್ ಇರ್ಬೋದು, ಅದು ಪ್ರತಿಯೊಂದು ಸರ್ವಿಸು ಪ್ರೊವೈಡ್ ಮಾಡ್ತೀವಿ. ನಾವು ಸೀಮಿತವಾಗಿ ಬರೀ ಇದೇ ಮಾಡ್ತೀವಿ, ಇದೇ ಬೇಕು ಅಂತ ಇಲ್ಲ, ಎಲ್ಲನೂ ಕೊಡ್ತೀವಿ. ಯಾಕೆಂದರೆ ಒಂದು ಕಡೆ ಹೋದರೆ ಎಲ್ಲ ಸರ್ವಿಸು ಸಿಕ್ಕಿದ್ರೆ ಮಾತ್ರ ನಮ್ಮ ಜನ ಅಕ್ಸೆಪ್ಟ್ ಮಾಡೋದು. ಆದ್ದರಿಂದ ನಾವು ಎಲ್ಲ ಥರದ ಸರ್ವಿಸು ಕೊಡ್ತೀವಿ. ಸ್ಟಾರ್ಟಿಂಗ್ ಫ್ರಮ್ ಉದ್ಯಮ ಆಧಾರ್. ಉದ್ಯಮ ಆಧಾರ್ ಇದ್ದರೆ ತುಂಬ ಅನುಕೂಲ. ಇವತ್ತು ಸಾಲ ಬೇಕು ಅಥವಾ ಬ್ಯಾಂಕಲ್ಲಿ ಏನೋ ಒಂದು ರೆಕಗ್ನಿಷನ್ ಬೇಕು ಅಥವಾ 45 ಡೇಸ್ ಕ್ರೆಡಿಟ್ ಲಿಮಿಟ್ ಒಳಗೆ ಪೇಮೆಂಟ್ ಆಗಬೇಕು ಅಂತಂದರೆ ಉದ್ಯಮ ಆಧಾರ್ ಇರಬೇಕು. GST registration ಬೇಕು, ರೆಗ್ಯುಲರಾಗಿ ಸ್ಟ್ಯಾಂಡರ್ಡ್ ಆಗಿರಬೇಕು ಅಂತಂದರೆ GST registration ಇರಬೇಕು. ಮತ್ತು ಮಂತ್ಲಿ, ಕ್ವಾರ್ಟರ್ಲಿ ಅಥವಾ ಇಯರ್ಲಿ ಫೈಲಿಂಗ್ಸ್ಗೆ ನಾವು ಹೆಲ್ಪ್ ಮಾಡ್ತೀವಿ ಕಸ್ಟಮರ್ಸ್ಗೆ. ಸೊ ಹಾಗಾಗಿ GST registration. ಮತ್ತು ಎಂಪ್ಲಾಯೀಸ್ನ ನೋಡ್ಕೋಬೇಕು, ಚೆನ್ನಾಗಿ ಇದು ಮಾಡಬೇಕು ಅಂತಂದರೆ ESI, PF registration ಮತ್ತು ಫೈಲಿಂಗ್ಸ್ ಮಾಡ್ಕೊಂಡು ಹೋಯಿತು ಅಂತಂದರೆ ಅವ್ರಿಗೆ ತುಂಬ ಅನುಕೂಲ ಆಗುತ್ತೆ. So once you take care of your employees, then they definitely will take care of you, ಆ ಥರ. ಸೊ ಹಾಗಾಗಿ ESI, PF statutory ಕಂಪ್ಲೈನ್ಸಿಗೆ ಬರುತ್ತೆ. ಸೊ ಅದನ್ನು ಮಾಡ್ತೀವಿ. ಅದಲ್ದರ ನಿಮಗೆ ಇದಿಷ್ಟೂ ಜೊತೆಗೆ ನಿಮಗೆ ಲೋಗೋ, ನಿಮ್ಮ ಬ್ರ್ಯಾಂಡ್ ಪ್ರೊಟೆಕ್ಟ್ ಮಾಡ್ಕೋಬೇಕು, ಬ್ರ್ಯಾಂಡ್ ರೆಕಗ್ನಿಷನ್ ಬೇಕು ಅಂದರೆ ನಿಮ್ಮ ಲೋಗೋ ರಿಜಿಸ್ಟರ್ ಮಾಡಿಕೊಡ್ತೀವಿ. ಲೋಗೋ ರಿಜಿಸ್ಟ್ರೇಷನ್ ಪ್ರೋಸೆಸ್ ಈ ನಡುವೆ ಸ್ವಲ್ಪ ಜಾಸ್ತಿ ಆಗಿರೋದ್ರಿಂದ it takes about one year's time for logo registration. So ಹೀಗಾಗಿ ನಮ್ಮದು ಎಲ್ಲ ಥರ ಸರ್ವಿಸಸ್ಸು ಇದೆ. ನಾವು CA ಮತ್ತು ಬೇರೆ ಲೋಗೋ ಇವ್ರ IP ಅಟಾರ್ನೀಸ್ಗೆ ಟೈಅಪ್ ಆಗಿದ್ದೀವಿ. ಸೊ ಹಾಗಾಗಿ ಅವರು ನಿಮಗೆ ಲೋಗೋ ರಿಜಿಸ್ಟ್ರೇಷನ್ಸ್ಗೆಲ್ಲನೂ ಹೆಲ್ಪ್ ಮಾಡ್ತೀವಿ.
ಸರ್, ಈಗ MSME ಇರ್ಬೋದು, ಈ ಬೇರೆ ಬೇರೆ ಮೈಕ್ರೋ ಫೈನಾನ್ಸಿಂಗ್ ಇರ್ಬೋದು, ಇದು ಕೂಡ ಸಾಕಷ್ಟು ಜನರ ಒಂದು ನಿರೀಕ್ಷೆ ಇದೆ. ಆಮೇಲೆ ಹೇಗೆ ಸರ್ಕಾರದ ಮುದ್ರಾ ಯೋಜನೆ ಇರ್ಬೋದು, ಇಂಥ ಸೇವೆಗಳನ್ನು ಪಡೆಯೋದಕ್ಕೆ ನೀವೇನಾದರೂ ಅನುಕೂಲ ಮಾಡಿಕೊಡ್ತೀರಾ? ಅವ್ರಿಗೆ ಗೈಡ್ ಮಾಡೋ ಅಂಥದ್ದು, ಸರ್ವಿಸ್ ಕೊಡೋ ಅಂಥದ್ದು?
ಅಂದರೆ ಇದು ಡಿಪೆಂಡ್ಸ್ ಅಪಾನ್ the bank. ನೀವು ಯಾವ ಬ್ಯಾಂಕ್ನಲ್ಲಿ ಏನು ಅಪ್ರೋಚ್ ಮಾಡಿದ್ದೀರಾ, ಆಮೇಲೆ ಬ್ಯಾಂಕ್ನವ್ರು ಏನು ನಿಮ್ಮದು ಎಕ್ಸ್ಪೆಕ್ಟೇಷನ್ ಇದೆ. ಇವಾಗ ಬರೀ ಕೆಲವು ಬ್ಯಾಂಕು ಉದ್ಯಮ ಆಧಾರ್ ಇದ್ದರೆ ಸಾಕು, ಕೊಡ್ತೀವಿ ಅಂತಂತಾರೆ. ಅಥವಾ ನಿಮಗೆ 3 ಇಯರ್ಸ್ ಇನ್ಕಮ್ ಟ್ಯಾಕ್ಸ್ದು ITR filing ಮತ್ತು ಅದಕ್ಕೆ ಬ್ಯಾಲೆನ್ಸ್ ಶೀಟು ಇದು ಇರಬೇಕು ಅಂತಂತಾರೆ. ಸೊ ಆ ಥರ ಅವ್ರ ಬ್ಯಾಂಕ್ ನಿಮ್ಮ ಹತ್ರ ಫಸ್ಟ್ ಏನು ಕೇಳಿದ್ದಾರೆ ಅನ್ನೋದನ್ನು ತಿಳ್ಕೊಳ್ತೀವಿ. ಅದ್ರ ಬೇಸಿಸ್ ಮೇಲೆ ನೆಕ್ಸ್ಟ್ ಪ್ರೊಸೀಡ್ ಆಗ್ತೀವಿ ನಾವು ನಿಮಗೆ.
ನಿಮ್ಮನ್ನು ಸಂಪರ್ಕ ಮಾಡಬೇಕಾದ್ರೆ ನಿಮ್ಮ ದೂರವಾಣಿ ಸಂಖ್ಯೆ ಅಥವಾ ನಿಮ್ಮ ಮೇಲ್ ID, ನಿಮ್ಮ ವೆಬ್ಸೈಟ್ ಏನಾದರೂ ಇದೆ?
ನಂದು bharadwajasconsultants.com ಅಂತ ವೆಬ್ಸೈಟ್ ಇದೆ. ಆಮೇಲೆ ನಂದು ಮೊಬೈಲ್ ನಂಬರು 9945790309.
ಅದು ಸಂಸ್ಥೆಯ ಫೈನಾನ್ಷಿಯಲ್ ಅಸಿಸ್ಟೆನ್ಸ್ ಅನ್ನುವಂಥದ್ದು. ಅವರು ಪ್ರಮುಖವಾಗಿ ಕಾರ್ತಿಕ್ ಸರು ಲೈಫ್ ಇನ್ಶೂರೆನ್ಸ್ ಇರ್ಬೋದು, ಬೇರೆ ಬೇರೆ ಇನ್ವೆಸ್ಟ್ಮೆಂಟ್ ಅಪಾರ್ಚುನಿಟೀಸ್ ಇರ್ಬೋದು, GST filing ಇರ್ಬೋದು, ಈ ರೀತಿಯ ಒಂದು ಫೈನಾನ್ಷಿಯಲ್ ಸರ್ವೀಸನ್ನು ಕೊಡ್ತಾ ಬಂದಿದ್ದಾರೆ. ಅವ್ರನ್ನ ಸಂಪರ್ಕ ಮಾಡೋದಕ್ಕೆ ಅವ್ರ ದೂರವಾಣಿ ಸಂಖ್ಯೆಯನ್ನು ಕೂಡ ಅವ್ರು ಶೇರ್ ಮಾಡಿದ್ದಾರೆ. ಈ ಕ್ಷೇತ್ರದಲ್ಲಿ ಯಾರಿಗಾದರೂ ಆಸಕ್ತಿ ಇದ್ದರೆ ಅವ್ರನ್ನ ಸಂಪರ್ಕ ಮಾಡಿ, ಅವ್ರ ದೂರವಾಣಿ ಮೂಲಕ ಮಾತಾಡಿ, ಅವ್ರ ಅಪಾಯಿಂಟ್ಮೆಂಟ್ ತೊಗೊಳ್ಳಿ. ಅವ್ರು ನಿಮಗೆಲ್ಲ ಗುಣಮಟ್ಟದ ಸೇವೆಯನ್ನು ಕೊಡ್ತಾರೆ ಅಂತ ಹೇಳ್ತಾ, Vipra Business Forum ವತಿಯಿಂದ ರಾಘವೇಂದ್ರ ಅವ್ರ ಜೊತೆಗೆ ನಾನು ಅನ್ವೇಷ್.